ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. Yashasvi Jaiswal, ಯಶ ಜಯ ಎಲ್ಲವನ್ನೂ ಹೆಸರಲ್ಲೇ ಹೊಂದಿರೋ ಈ ಹುಡುಗ ಈಗ Cricket ಲೋಕದಲ್ಲಿ ಫುಲ್ ಟ್ರೆಂಡಿಂಗ್, ಹೊಸ ಸೆನ್ಸೇಷನ್. ಕೇವಲ ತನ್ನ ಆರನೇ ಟೆಸ್ಟ್ ಮ್ಯಾಚ್ನಲ್ಲಿ Double Century ಬಾರಿಸಿ, ಇಂಗ್ಲೆಂಡ್ನಂತಹ ಟೀಮ್ ಮೇಲೆ Double Century ಬಾರಿಸಿ, ಟೀಮ್ನ ಉಳಿದ ಸದಸ್ಯರೆಲ್ಲ ಪಟಪಟ ಉದುರ್ತಿರ್ಬೇಕಾದ್ರೆ, ದಿಗ್ಗಜರೆಲ್ಲ ಪಟಪಟ ಉದುರು ಹೋಗ್ತಿರ್ಬೇಕಾದ್ರೆ ನಿಂತ್ಕೊಂಡು Double Century ಬಾರಿಸಿ ಮತ್ತೆ ಸುದ್ದಿಯಾಗಿದ್ದಾರೆ. ಕೊಹ್ಲಿ ತಮ್ಮ ನಲವತ್ತೆರಡನೇ ಮ್ಯಾಚ್ನಲ್ಲಿ ಟೆಸ್ಟ್ನಲ್ಲಿ ಐದು ವರ್ಷದ ನಂತರ ಮೊದಲ Double Century ಗಳಿಸಿದ್ರು. ಆದರೆ Jaiswal ತಮ್ಮ ಆರನೇ ಮ್ಯಾಚ್ನಲ್ಲೇ ಈ ಸಾಧನೆ ಮಾಡಿದ್ದಾರೆ. ಆಂಗ್ಲರ ವಿರುದ್ಧ ಹತ್ತೊಂಬತ್ತು ಬೌಂಡರಿ, ಏಳು ಭರ್ಜರಿ ಸಿಕ್ಸರ್ ಸೇರಿದಂತೆ ಇನ್ನೂರ ಒಂಬತ್ತು ರನ್ ಬಾರಿಸಿದ್ದಾರೆ. ಉಳಿದವರು ಯಾರೂ ಫಿಫ್ಟಿನೂ ಕೂಡ ಕ್ರಾಸ್ ಆಗಿಲ್ಲ. ಈ ಮೂಲಕ ಆಡಿದ ಕೆಲವೇ ಪಂದ್ಯಗಳಲ್ಲಿ ಟೆಸ್ಟ್ ಇರಲಿ, ಟಿ ಟ್ವೆಂಟಿ ಇರಲಿ, ಯಾವುದೇ ಫಾರ್ಮ್ಯಾಟ್ನ ಟೀಮ್ ಇರಲಿ, ಡೈರೆಕ್ಟ್ ಎಂಟ್ರಿ ಪಡೆಯೋ, ವೈಲ್ಡ್ ಕಾರ್ಡ್ ಎಂಟ್ರಿ ಪಡೆಯೋ ಆಟಗಾರ ಅನ್ನೋ ನಂಬಿಕೆಯನ್ನು ಹುಟ್ಟಿಸಿದ್ದಾರೆ Yashasvi Jaiswal. ಈ ಮೂಲಕ ಎಲ್ಲರ ಫೇವ್ರೆಟ್ ಹಾಗೂ ಡೇಂಜರಸ್ ಗೇಮ್ ಚೇಂಜರ್ ಆಗಿ ಕಾಣಿಸ್ತಿದ್ದಾರೆ. ಹಾಗಿದ್ರೆ ಯಾರು ಇವರು, ಇವರ ಹಿನ್ನೆಲೆ ಏನು? ಯಾವುದೋ ಮೂಲೆಯಲ್ಲಿ Panipuri ಮಾರ್ತಾ ಇದ್ದವರು ಇವತ್ತು ಎಲ್ಲರ ಎಲ್ಲ Cricket ಪ್ರಿಯರ ಬಾಯಲ್ಲಿ ಹರಿದಾಡ್ತಿದ್ದಾರೆ ಅಂದರೆ ಈ ಹುಡುಗ ಮಾಡಿದ್ದಾದ್ರೂ ಏನು? ರನ್ ಮಷಿನ್ ಕೊಹ್ಲಿಯಿಂದ ಹಿಡಿದು ಪಾಕಿಸ್ತಾನದ ದಿಗ್ಗಜ ಕ್ರಿಕೆಟಿಗರ ತನಕ ಎಲ್ಲರಿಂದ ವಾವ್ ಅನಿಸ್ಕೊಳ್ತಿರೋ ಈ ಹುಡುಗನ ಕಥೆ ಏನು, ಎಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಒಬ್ಬ ನಿಜವಾದ ಕನಸುಗಾರ ಅಂದ್ರೆ ಏನು, ಅದನ್ನ ಹೇಗೆ ನನಸು ಮಾಡ್ಕೊಳ್ತಾರೆ ಕನಸನ್ನ ಅನ್ನೋದನ್ನ Yashasvi Jaiswal ಕ್ಲಿಯರ್ ಆಗಿ ಮಾಡಿ ತೋರಿಸಿದ್ದಾರೆ. ಕಡತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, Yashasvi Jaiswal ಹುಟ್ಟಿದ ಉತ್ತರ ಪ್ರದೇಶದ ಬದೋಹಿ ಬಳಿ ಇರುವ ಸೂರ್ಯವಾನ್ ಅನ್ನೋ ಕಡೆ. ತಂದೆ ಹೆಸರು ಭೂಪೇಂದ್ರ Jaiswal, ಸಣ್ಣ ಅಂಗಡಿ ನೋಡ್ಕೊಳ್ತಾ ಇದ್ರು. ತಾಯಿ ಕಾಂಚನ್ Jaiswal, ಇವರು ಸಾಮಾನ್ಯ ಗೃಹಿಣಿ. ಈ ದಂಪತಿಗೆ ಒಟ್ಟು ಆರು ಮಕ್ಕಳಿದ್ದು Yashasvi Jaiswal ನಾಲ್ಕನೆಯವರು. ಬಾಲ್ಯದಿಂದಲೂ ಕ್ರಿಕೆಟ್ನಲ್ಲಿ ತೀವ್ರ ಆಸಕ್ತಿ ಹೊಂದಿದ Jaiswal ಹತ್ತನೇ ವಯಸ್ಸಿಗೆ ತಮ್ಮ ಮನೆ, ಹುಟ್ಟಿದ ಪರಿಸರ ಎಲ್ಲ ಬಿಟ್ಟು Cricket ಕ್ಯಾಪಿಟಲ್ ಎನಿಸ್ಕೊಂಡಿರೋ ದೂರದ Mumbai ಗೆ ಬಂದರು. ಸಂಬಂಧಿಕರ ಮನೆಯಲ್ಲಿಲ್ಲ ಜಾಗ, ಬೀದಿಗೆ ಬಂದ Jaiswal. ಸಂಬಂಧಿಕರ ಮನೇಲಿ ಉಳ್ಕೊಳ್ತೀನಿ, ಅಂಕಲ್ ನನ್ನನ್ನು ನೋಡ್ಕೋತಾರೆ ಅಂತ ಹೇಳಿ ಮನೆಯಲ್ಲಿ ಹೇಳಿ ಬಂದಿದ್ದ ಎಳೆ ಹುಡುಗನ ಲೆಕ್ಕಾಚಾರ ಉಲ್ಟಾ ಆಗೋಯ್ತು Mumbai ನಲ್ಲಿ. ಯಾಕಂದ್ರೆ ಅಂಕಲ್ ಮನೆಯಲ್ಲಿ ಉಳ್ಕೊಳ್ಳೋಕೆ ಜಾಗನೇ ಇರಲಿಲ್ಲ. Mumbai ಹೇಳಿ ಕೇಳಿ ಸಿಕ್ಕಾಪಟ್ಟೆ ರೆಂಟ್ ಎಲ್ಲ ಜಾಸ್ತಿ. ಮಧ್ಯಮ ವರ್ಗದವರು, ಬಡವರು ತುಂಬ ಸಣ್ಣ ಸಣ್ಣ ಮನೆಗಳನ್ನು ಮಾಡ್ಕೊಂಡು ಬದುಕುವ ಪರಿಸ್ಥಿತಿ ಇದೆ. ತುಂಬ ಚಿಕ್ಕ ಮನೆ ಇತ್ತು ಅಂಕಲ್ದು. ಆರ್ಥಿಕ ಪರಿಸ್ಥಿತಿ ಕೂಡ ಅಷ್ಟೊಂದು ಸರಿ ಇರಲಿಲ್ಲ. ಹೀಗಾಗಿ ಪುಟ್ಟ ಬಾಲಕ Jaiswal ಅಂಕಲ್ ಮನೆಯನ್ನು ಬಿಟ್ಟು ಹೊರಗೆ ಬಂದ. ಹಾಗೆ ಆ ಮನೆ ಬಿಡೋಕ್ಕೂ ಅಲ್ಲಿ ಇನ್ನೊಂದು ದೊಡ್ಡ ಕಾರಣ ಇತ್ತು. Jaiswal Cricket ತರಬೇತಿ ಪಡಿಬೇಕು ಅಂತ ಅನ್ಕೊಂಡಿದ್ದ ಆಜಾದ್ ಮೈದಾನ ಅಂಕಲ್ ಮನೆಯಿಂದ ಬಹಳ ದೂರ ಇತ್ತು. ಹೀಗಾಗಿ Mumbai ನ ಕಲ್ಬಾದೇವಿ ಕಡೆಗೆ ಒಬ್ಬಂಟಿಯಾಗಿ ಬಂದ Jaiswal ಮುಂದೆ ತಮ್ಮ ವಾಸಕ್ಕೆ ಆಯ್ದುಕೊಂಡಿದ್ದು ದನದ ಕೊಟ್ಟಿಗೆಯನ್ನ.
ಹೌದು, ಇದ್ಯಾವುದೋ ಸಿನಿಮಾ ಸ್ಟೋರಿ ಅಲ್ಲ, ಒಬ್ಬ ಕನಸುಗಾರನ ಕತೆ. ತಮ್ಮ ಅಂಕಲ್ ಪರ್ಮಿಷನ್ ಕೇಳಿಕೊಂಡು ಅವರ ಮನೆಯಿಂದ ಹೊರಬಂದ Jaiswal ಕಲ್ಬಾದೇವಿಯಲ್ಲಿ ಡೈರಿ ಶಾಪ್ನಲ್ಲಿ ಕೆಲಸಕ್ಕೆ ಸೇರಿಕೊಂಡ. ದನದ ಕೊಟ್ಟಿಗೆಯಲ್ಲಿ ಡೈರಿ ಶಾಪ್ನಲ್ಲಿ ಕ್ಲೀನಿಂಗ್ ಕೆಲಸ ಒಪ್ಕೊಂಡ Jaiswal ಕೆಲಸ ಮುಗಿಸಿದ ಬಳಿಕ ಸೀದಾ ಗ್ರೌಂಡಿಗೆ ಓಡ್ತಾ ಇದ್ದ. ದಿನ ಇಡೀ Cricket ಆಡಿ ಸುಸ್ತಾದ ಬಳಿಕ, ಪ್ರಾಕ್ಟೀಸ್ ಮಾಡಿದ ಬಳಿಕ ಇಲ್ಲಿ ಕೆಲಸ ಮಾಡೋಕೆ ಅಷ್ಟು ಶಕ್ತಿ ಇರ್ತಾ ಇರಲಿಲ್ಲ ಎಳೆ ಹುಡುಗನಿಗೆ. ಶಾಪ್ ಓನರ್ಗೆ ಅದೆಲ್ಲ ಏನು ಬೇಕು? ಅಪ್ಪ ಮನೆ Cricket ಅಂದರೆ ಬೈತಾರೆ, ಏನು ಶಾಪ್ ಓನರ್ ಸುಮ್ಮನೆ ಇರ್ತಾರ, ಹೋಗಿ ನೀನು ಕೆಲಸ ಸರಿಯಾಗಿ ಮಾಡ್ತಿಲ್ಲ ಅಂತ ಹೇಳಿ ಜಾಬ್ನಿಂದ ತೆಗೆದು ಹಾಕಿದ್ರು. Jaiswal ಈಗ ಅಕ್ಷರಶಃ ಬೀದಿಗೆ ಬಿದ್ದ. ಇಷ್ಟೆಲ್ಲ ಕಷ್ಟಗಳನ್ನು ಮನೇಲಿ ಹೇಳಿದ್ರೆ ಎಲ್ಲಿ ವಾಪಸ್ ಕರೆಸ್ಕೊಳ್ತಾರೋ ಅಂತ Jaiswal ಮನೆಗೂ ಹೇಳಿರಲಿಲ್ಲ. ಹೀಗಾಗಿ ಎಲ್ಲವನ್ನ ಸಹಿಸ್ಕೊಂಡೇ ಇದ್ದ ಜೈಸ್ವಾಲ್ಗೆ ಈ ಕಡೆ ಹಣದ ಕೊರತೆ ಕೂಡ ಇತ್ತು. ಅಪ್ಪ ಕಳಿಸ್ತಾ ಇದ್ದ ಹಣ ಯಾವುದಕ್ಕೂ ಸಾಲ್ತಾ ಇರಲಿಲ್ಲ. ಈ ಕಡೆ ಉಳ್ಕೊಳ್ಳೋಕೆ ಯಾವ ಮನೆನೂ ಇಲ್ಲ, ಇದ್ದ ಕೆಲಸ ಕೂಡ ಹೋಯ್ತು. ಬದುಕ, ಭವಿಷ್ಯನ, ಆತ್ಮಗೌರವನ, ಕ್ರಿಕೆಟ, ಈ ನಾಲ್ಕು ಆಯ್ಕೆಯಲ್ಲಿ ಪುಟ್ಟ ಹುಡುಗ ಮಾತ್ರ ಆಯ್ಕೊಂಡಿದ್ದು Cricket ಅನ್ನೋ ಕನಸನ್ನ. ಹೊಟ್ಟೆಪಾಡು ಏನೋ ಗೊತ್ತಿಲ್ಲ, ರಾತ್ರಿ ಮಲಗೋದೆಲ್ಲಿ ಗೊತ್ತಿಲ್ಲ, ಆದರೆ ಬೆಳಗಾಯಿತು ಅಂದರೆ Cricket ಆಡೋ ಹುಡುಗರ ಮುಂದೆ ನಿಂತು ಬಿಡ್ತಾ Jaiswal. ಅಲ್ಲಾದರೂ ಇವನನ್ನ ಯಾರು ಕರೀತಾರೆ? ಬಾ ಅನ್ನೋರಿಲ್ಲ, ಹೋಗು ಅನ್ನೋರಿಲ್ಲ. ಹೀಗಾಗಿ ಮೈದಾನದ ಹೊರಗೆ ಲೋಕಲ್ ಹುಡುಗರೊಂದಿಗೆ Cricket ಆಡೋಕೆ ಶುರು ಮಾಡಿದ Jaiswal. ಕೆಲವೇ ದಿನಗಳಲ್ಲಿ ಗ್ರೌಂಡ್ ಮ್ಯಾನ್ನ ಪರಿಚಯ ಆಯಿತು. ಗ್ರೌಂಡ್ನಲ್ಲೇ ಉಳಿದುಕೊಳ್ಳೋಕೆ ಅವಕಾಶ ಕೂಡ ಸಿಕ್ತು. ಮೈದಾನದಲ್ಲೇ ಟೆಂಟ್ ಹಾಕೊಂಡು Jaiswal ವಾಸ ಮಾಡೋಕೆ ಶುರು ಮಾಡ್ದ. ಆದರೆ ಹೊಟ್ಟೆಗೂಟ, ಖರ್ಚಿಗೆ ದುಡ್ಡು? ಆಗ ಅವನ ಕಣ್ಣಿಗೆ ಬಿದ್ದಿದ್ದು Panipuri ವ್ಯಾಪಾರ. Cricket ಆಡೋದು, Panipuri ಮಾರೋದು, ಇದೇ ಮಾಡ್ತಿದ್ದ Jaiswal ಲೋಕಲ್ Cricket ನಲ್ಲಿ ಆಕ್ರಮಣಕಾರಿ ಆಟಗಾರ ಅಂತ ಗುರುತಿಸ್ಕೊಂಡ. ಲೆಕ್ಕ ಹಾಕಿ ಅವ್ರಿಗೆ ಇವಾಗ ಇಪ್ಪತ್ತೊಂದು ವರ್ಷ, ಅವಾಗಿನ್ನೂ ತುಂಬ ಚಿಕ್ಕ ಹುಡುಗ. ಆವಾಗಲೇ ಒಬ್ಬ ಎಳೆ ಪ್ರತಿಭೆ ಅಂತ ಇವ್ರನ್ನ ಗುರುತಿಸೋಕೆ ನಿಧಾನಕ್ಕೆ ಶುರು ಮಾಡಿದ್ರು ಲೋಕಲ್ ಲೆವೆಲ್ನಲ್ಲಿ. ಆಗ ಅವನಿಗಿಂತ ಹಿರಿಯ ಆಟಗಾರರು ತಂಡಕ್ಕೆ ಕರೆಸ್ಕೊಂಡು ಸೆಂಚುರಿ ಹೊಡೆದ್ರೆ ಇನ್ನೂರು ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರಂತೆ. ಹೀಗಾಗಿ ಆತ ಸೆಂಚುರಿ ಹೊಡೆಯೋದನ್ನೇ ರೂಢಿ ಮಾಡ್ಕೊಂಡ್ಬಿಟ್ಟಿದ್ದ ಇನ್ನೂರು ರೂಪಾಯಿಗೋಸ್ಕರ. ನೋಡ್ತಾ ನೋಡ್ತಾ ಮೂರು ವರ್ಷ ಅದೇ ಟೆಂಟ್ನಲ್ಲಿ ಜೀವನ ಕಳೀತು. ಹುಡುಗನ Cricket ತಪಸ್ಸನ್ನು ಹತ್ತಿರದಿಂದ ನೋಡ್ತಾ ಇದ್ದ ಜ್ವಾಲಾ ಸಿಂಗ್ ಅನ್ನೋ Cricket ಕೋಚ್ ಜೈಸ್ವಾಲ್ರನ್ನ ತಮ್ಮ ಹತ್ತಿರಕ್ಕೆ ಸೇರಿಸ್ಕೊಳ್ಳೋಕೆ ಶುರು ಮಾಡಿದ್ರು. ಉಳ್ಕೊಳ್ಳೋಕೆ ಜಾಗ ಕೊಟ್ಟರು. ಕಾನೂನು ಮೂಲಕ ಅವರನ್ನು ಸಾಕುವ ಜವಾಬ್ದಾರಿ ಹೊತ್ಕೊಂಡ್ರು. ಅಂದಹಾಗೆ ಈ ಜ್ವಾಲಾ ಸಿಂಗ್ ಕೂಡ ಮೂಲತಃ ಉತ್ತರ ಪ್ರದೇಶದವರೇ. ಹೀಗಾಗಿ ಇವರಿಬ್ಬರ ಬೆಸುಗೆಗೆ ಇದು ಕೂಡ ಒಂದು ಕಾರಣ ಆಗಿತ್ತು. ಏನೋ ಜ್ವಾಲಾ ಸಿಂಗ್ ಕೈಗೆ Jaiswal ಸಿಕ್ಕಿದ್ದೆ ತಡ, Jaiswal ಕನಸಿಗೆ ರೆಕ್ಕೆ ಬಂದಂಗಾಯ್ತು. ಆಮೇಲೆ ಹಿಂತಿರುಗಿ ನೋಡೇ ಇಲ್ಲ. Jaiswal Mumbai under nineteen coach ಸಾಮಂತ್ರನ್ನ ಭೇಟಿ ಮಾಡಿದ್ರು. ಅಲ್ಲಿ Jaiswal ಪ್ರತಿಭೆಯ ಮಹಾದರ್ಶನ ಆಯಿತು. ಸಾಮಂತ್ ಅವರು ಜೈಸ್ವಾಲ್ರನ್ನ ಅಂಡರ್ ನೈನ್ಟೀನ್ ಟೀಮ್ಗೆ ರೆಡಿ ಮಾಡಿದ್ರು. ಹೇಗೆ Jaiswal ಒಂದೊಂದೇ ಹೆಜ್ಜೆಗಳನ್ನು ಮೇಲೇರ್ತಾ ಬಂದ. ಅಂಡರ್ ನೈನ್ಟೀನ್ Cricket ಆಡ್ದ, ಏಷ್ಯಾ ಕಪ್ ಆಡ್ದ, ಅಂಡರ್ ನೈನ್ಟೀನ್ ವಿಶ್ವಕಪ್ ಆಡ್ದ, ರಣಜಿಗೆ ಎಂಟ್ರಿ ಕೊಟ್ಟ. ಈಗ ಭಾರತದ Cricket ಹಬ್ಬ I P ಎಲ್ನಲ್ಲಿ ಅಕ್ಷರಶಃ ರನ್ ಮಷಿನ್ ಅಂತ ಗುರುತಿಸ್ಕೊಂಡ. ದಣಿವರಿಯದ ಹುಡುಗನಿಗೆ ಇನ್ನೂರು ಮುನ್ನೂರು ರನ್ ಲೆಕ್ಕನೇ ಇಲ್ಲ. ಫ್ರೆಂಡ್ಸ್, ಬೌಲರ್ಗಳನ್ನು ಎದುರಿಸ್ತಾ ಲಾಂಗ್ ಟೈಮ್ ಫೀಲ್ಡ್ನಲ್ಲಿ ಉಳಿಯೋದು ನಿಜಕ್ಕೂ ಎಂಥದ್ದೇ ಬ್ಯಾಟರ್ಗಳಿಗೂ ಕೂಡ, ಎಂಥ ಟ್ಯಾಲೆಂಟೆಡ್ ಬ್ಯಾಟರ್ ಆದರೂ ಕೂಡ ಅದು ಈಸಿ ಅಲ್ಲ, ತುಂಬ ಚಾಲೆಂಜಿಂಗ್ ಜಾಬ್ ಅದು. ಆದರೆ ಈ ವಿಚಾರದಲ್ಲಿ Jaiswal ನಿಜಕ್ಕೂ ದಣಿವರಿಯದ ಹುಡುಗ. ಯಾಕಂದರೆ Cricket ಇರೋದೇ ರನ್ ಹೊಡೆಯೋಕೆ ಅಂದ್ಕೊಂಡಿರೋ ವ್ಯಕ್ತಿ ಈತ.
ಒಂದೇ ಪಂದ್ಯದಲ್ಲಿ ನೂರು ಇನ್ನೂರು ಅಂತ ರನ್ಗಳನ್ನು ಚಚ್ಚುತ್ತಾ ಹೋಗ್ತಾ ಇರ್ತಾರೆ. ಆರಂಭದಿಂದ ನೋಡ್ತಾ ಹೋದರೆ ಎರಡು ಸಾವಿರದ ಹದಿನೈದರಲ್ಲಿ ಸ್ಕೂಲ್ Cricket ನಲ್ಲಿ ಔಟ್ ಆಗದೇನೆ ಮುನ್ನೂರ ಹತ್ತೊಂಬತ್ತು ರನ್ ಬಾರಿಸಿದ Jaiswal ತನ್ನ ಹೆಸರನ್ನು ಅವತ್ತು ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸ್ಗೂ ಸೇರಿಸ್ಕೊಂಡಿದ್ದ. ಎರಡು ಸಾವಿರದ ಹದಿನೆಂಟರ ಅಂಡರ್ ನೈನ್ಟೀನ್ ಏಷ್ಯಾ ಕಪ್ನಲ್ಲಿ ಭಾರತ ಗೆದ್ದಾಗ Jaiswal ಮುನ್ನೂರ ಹದಿನೆಂಟು ರನ್ಗಳನ್ನು ಬಾರಿಸಿ ಅತಿ ಹೆಚ್ಚು ರನ್ ಕಲೆ ಹಾಕಿದ ಬ್ಯಾಟರ್ ಅನ್ನೋ ಶ್ರೇಯಸ್ಸಿಗೂ ಪಾತ್ರರಾಗಿದ್ದರು. ಏನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸೌತ್ ಆಫ್ರಿಕಾ ವಿರುದ್ಧ ಯೂತ್ ಟೆಸ್ಟ್ ಮ್ಯಾಚ್ನಲ್ಲಿ ಇನ್ನೂರ ಇಪ್ಪತ್ತು ಎಸೆತಗಳಲ್ಲಿ ನೂರ ಎಪ್ಪತ್ತ್ಮೂರು ರನ್ ಬಾರಿಸಿದ Jaiswal ಅದೇ ವರ್ಷ ಇಂಗ್ಲೆಂಡ್ನಲ್ಲಿ ನಡೆದಂಥ ತ್ರಿಕೋನ ಸರಣಿಯಲ್ಲಿ ನಾಲ್ಕು ಅರ್ಧ ಶತಕಗಳನ್ನು ಒಳಗೊಂಡಂತೆ ಒಟ್ಟು ಏಳು ಪಂದ್ಯಗಳಲ್ಲಿ ಇನ್ನೂರ ತೊಂಬತ್ನಾಲ್ಕು ರನ್ ಬಾರಿಸಿದ್ದ. ಇನ್ನು ಎರಡು ಸಾವಿರದ ಇಪ್ಪತ್ತರ ಅಂಡರ್ ನೈನ್ಟೀನ್ Cricket ವಿಶ್ವಕಪ್ನಲ್ಲಿ ಭಾರತ ತಂಡದಲ್ಲಿದ್ದ ಈತ ಸೆಮೀಸ್ನಲ್ಲಿ ಪಾಕಿಸ್ತಾನದ ವಿರುದ್ಧ ಭರ್ಜರಿ ಸೆಂಚುರಿ ಬಾರಿಸಿದ್ದ. ಆ ಸಂದರ್ಭದಲ್ಲಿ ಪಾಕ್ನ ಆಟಗಾರ ಶೋಯ್ಬ್ ಅಖ್ತರ್ ಕೂಡ Jaiswal ಸಾಧನೆಯನ್ನ ಹಾಡಿ ಹೊಗಳಿದ್ರು. ದಾಖಲೆಗಳ ಪುಡಿ ಪುಡಿ, ಇಪ್ಪತ್ತೊಂದನೇ ವಯಸ್ಸಿಗೆ ವಿಶ್ವ ದಾಖಲೆ. ಸ್ನೇಹಿತರೆ, Cricket ನಲ್ಲಿ ಹೆಸರು ಮಾಡಬೇಕು, ಏನಾದರೂ ಸಾಧನೆ ಮಾಡಬೇಕು ಅಂತ ತುಂಬ ಜನ ಅಂದ್ಕೊಳ್ತಾರೆ. ಆದರೆ ತುಂಬ ಕಾಯ್ಬೇಕ್ರಿ ಅಂತ ಕೂಡ ಹೇಳ್ತಾರೆ. ಯಾಕಂದರೆ Cricket ನಲ್ಲಿ, ಅದರಲ್ಲೂ ಭಾರತದ Cricket ನಲ್ಲಿ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇದೆ. ಅದೆಲ್ಲ ಫೇಸ್ ಮಾಡಿ ಅವಕಾಶ ಗಳಿಸೋದು ಸುಲಭದ ಮಾತಲ್ಲ. ಸಿಕ್ಕಿದ್ರೂ ಫೇಲ್ ಆದ ಅಂದರೆ, ಒಂದು ಮ್ಯಾಚ್ ಎರಡು ಮ್ಯಾಚ್ ಫೇಲ್ ಆದ ಅಂದರೆ ಹಾಗೆ ಕಣ್ಣಿಂದ ಮರೆಯಾಗೋರು ಕೂಡ ಆದವರು ಕೂಡ ತುಂಬ ಜನ ಇದ್ದಾರೆ. ಆದರೆ ಆರಂಭದಲ್ಲೇ ಸಾಧನೆ ಮಾಡೋದು, ಘಟಾನುಘಟಿಗಳ ದಾಖಲೆಗಳನ್ನು ಸರಿಗಟ್ಟೋದು ಬಹುಶಃ ಅಪರೂಪದಲ್ಲಿ ಅಪರೂಪದ ಸಾಧಕರಿಗೆ ಅಥವಾ ಈ ಬಾರ್ನ್ ಟ್ಯಾಲೆಂಟೆಡ್ ಅಂತ ಹೇಳ್ತಾರಲ್ಲ, ಹುಟ್ಟು ಪ್ರತಿಭೆಗಳು ಅಂತ, ಅಂಥವ್ರಿಗೆ ಮಾತ್ರ ಸಾಧ್ಯ. ಬಹುಶಃ Jaiswal ಅಂಥವ್ರಲ್ಲಿ ಒಬ್ಬರು ಅಂತ ಅನ್ಸುತ್ತೆ. ಯಾಕಂದರೆ ಈಗ Jaiswal ಗೆ ಕೇವಲ ಇಪ್ಪತ್ತೊಂದು ವರ್ಷ ವಯಸ್ಸು, ತುಂಬ ಚಿಕ್ಕ ವಯಸ್ಸು. ಆದರೆ ಮಾಡಿರೋ ಸಾಧನೆ ಮಾತ್ರ ಭಯಂಕರ ವೇಗದಲ್ಲಿ. ಎರಡು ಸಾವಿರದ ಹತ್ತೊಂಬತ್ತು ಅಕ್ಟೋಬರ್ ಹದಿನಾರನೇ ತಾರೀಕು ವಿಜಯ್ ಹಜಾರೆ ಟ್ರೋಫಿ ಮ್ಯಾಚ್ನಲ್ಲಿ ಜಾರ್ಖಂಡ್ ವಿರುದ್ಧ ನೂರೈವತ್ನಾಲ್ಕು ಬಾಲ್ಗಳಲ್ಲಿ ಇನ್ನೂರ ಮೂರು ರನ್ ಗಳಿಸಿ ದಾಖಲೆ ಮಾಡಿದರು Jaiswal. ಲಿಸ್ಟ್ ಎ Cricket ನಲ್ಲಿ Double Century ಬಾರಿಸಿದ ವಿಶ್ವದ ಕಿರಿಯ ಆಟಗಾರ ಅನ್ನೋ ಖ್ಯಾತಿ, ಆ ದಾಖಲೆ Yashasvi Jaiswal ಹೆಸರಲ್ಲೇ ಇದೆ. ವಿಜಯ್ ಹಜಾರೆ ಟ್ರೋಫಿಯಲ್ಲಿ ಇನ್ನೂರು ರನ್ ಬಾರಿಸುವಾಗ Jaiswal ವಯಸ್ಸು ಕೇವಲ ಹದಿನೇಳು ವರ್ಷ ಇನ್ನೂರ ತೊಂಬತ್ತೆರಡು ದಿನ, ಹತ್ತತ್ರ ಹದಿನೆಂಟು ಆಗ್ತಾ ಬಂದಿತ್ತು ಅಷ್ಟೇ. ಆ ಮ್ಯಾಚ್ನಲ್ಲಿ ವರುಣ್ ಆರೋನ್, ಶಹಬಾಜ್ ನದೀಮ್ ಅವರ ಬೌಲಿಂಗ್ ವಿರುದ್ಧ ಹದಿನೇಳು ಬೌಂಡ್ರಿ ಮತ್ತು ಹನ್ನೆರಡು ಸಿಕ್ಸರ್ಗಳನ್ನು ಬಾರಿಸಿದ್ದ ಈ ಹುಡುಗ. ಅಷ್ಟೇ ಅಲ್ಲ, ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ವಿಜಯ್ ಹಜಾರೆ ಟ್ರೋಫಿಯಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಮೊದಲ ಐದು ಬ್ಯಾಟರ್ಗಳಲ್ಲಿ Jaiswal ಕೂಡ ಒಬ್ಬರಾಗಿದ್ದರು. ಆರು ಪಂದ್ಯಗಳಲ್ಲಿ ನೂರ ಹನ್ನೆರಡು ಪಾಯಿಂಟ್ ಎಂಟು ಸೊನ್ನೆ ಆವರೇಜ್ನಲ್ಲಿ ಬರೋಬ್ಬರಿ ಐನೂರ ಅರವತ್ನಾಲ್ಕು ರನ್ ಗಳಿಸಿದರು. ಏನು ಎರಡು ಸಾವಿರದ ಇಪ್ಪತ್ತರ I P L ಹರಾಜಿನಲ್ಲಿ ಎರಡು ಪಾಯಿಂಟ್ ಸೊನ್ನೆ ಎರಡು ಕೋಟಿಗೆ Rajastan Royals ತಂಡಕ್ಕೆ ಸೇರಿದ ಈತ ಅಲ್ಲಿಂದ ಇಲ್ಲಿ ತನಕ ಆರ್ ಆರ್ ತಂಡದ ಪರವಾಗಿ ಆಟ ಆಡ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಚೆನ್ನೈ ವಿರುದ್ಧ ಮೊದಲ ಅರ್ಧಶತಕ ಬಾರಿಸಿ ಎಲ್ಲರ ಗಮನ ಸೆಳೆದಿದ್ದ Jaiswal ಬಳಿಕ ಐದು ಬಾರಿ I P L champion Mumbai ವಿರುದ್ಧ ಕೇವಲ ಅರವತ್ತೆರಡು ಬಾಲ್ನಲ್ಲಿ ನೂರ ಇಪ್ಪತ್ನಾಲ್ಕು ರನ್ ಗಳಿಸಿ ಫುಲ್ ಸುದ್ದಿಯಾಗಿದ್ದರು. ನಂತರ ಎರಡು ಸಾವಿರದ ಇಪ್ಪತ್ತ್ಮೂರರ ಮೇ ಹನ್ನೊಂದನೇ ತಾರೀಕು ಕೆ ಕೆ ಆರ್ ವಿರುದ್ಧ ಕೇವಲ ಹದಿಮೂರು ಬಾಲ್ನಲ್ಲಿ ಹಾಫ್ ಸೆಂಚುರಿ ಬಾರಿಸಿ ದಾಖಲೆ ನಿರ್ಮಿಸಿದರು. ಹೀಗೆ ದೇಸಿ Cricket ನಲ್ಲಿ ಸಂಚಲನ ಕ್ರಿಯೇಟ್ ಮಾಡಿದ ಹುಡುಗನನ್ನು ಕಳೆದ ಜೂನ್ನಲ್ಲಿ ಭಾರತ ಟೀಮ್ಗೆ ಸೇರಿಸಿಕೊಳ್ಳಲಾಯಿತು. ವಿಂಡೀಸ್ ವಿರುದ್ಧ ಮೊದಲ ಟೆಸ್ಟ್ನಲ್ಲಿ ಪದಾರ್ಪಣೆ ಮಾಡಿದ Jaiswal ಮೊದಲ ಮ್ಯಾಚ್ನಲ್ಲೇ ಸೆಂಚುರಿ ಬಾರಿಸಿದ್ರು.
ಓಪನರ್ ಆಗಿ ನೂರ ಎಪ್ಪತ್ತೊಂದು ರನ್ ಬಾರಿಸಿದ್ರು, ಒನ್ ಸೆವೆಂಟಿ ಒನ್. ಇನ್ನೊಂದು ಮೂವತ್ತು ರನ್ ಆಗಿದ್ರೆ ಇದು ಎರಡನೇ Double Century ಆಗ್ತಿತ್ತು ಆರನೇ ಮ್ಯಾಚ್ನಲ್ಲಿ. ಒನ್ ಸೆವೆಂಟಿ ಒನ್ ಫಸ್ಟ್ ಮ್ಯಾಚಲ್ಲೇ. ಆಮೇಲೆ ಟಿ ಟ್ವೆಂಟಿ ಟೀಮ್ಗೂ ಸೇರಿಸ್ಕೊಳ್ಳಾಯಿತು, ಅಲ್ಲೂ ಕಮಾಲ್ ಮಾಡಿ ಸದ್ಯ ಭಾರತದ all format left handed Virendra Sehwag ಅನ್ನೋ ರೀತಿಯಲ್ಲಿ ಅವ್ರನ್ನ ನೋಡಲಾಗ್ತಾ ಇದೆ. ಈಗಾಗಲೇ ಕೇವಲ ಆರು ಟೆಸ್ಟ್ ಮ್ಯಾಚ್ಗಳಲ್ಲಿ ಒಂದು Double Century, ಒಂದು ಸೆಂಚುರಿ, ಎರಡು ಹಾಫ್ ಸೆಂಚುರಿ ಬಾರಿಸಿದ್ದಾರೆ. ಕೇವಲ ಆರು ಟೆಸ್ಟ್ ಮ್ಯಾಚಲ್ಲಿ, ರಿಪೀಟ್ ಮಾಡ್ತೀವಿ, ಒಂದು Double Century, ಒಂದು ಸೆಂಚುರಿ, ಎರಡು ಹಾಫ್ ಸೆಂಚುರಿ ಬಾರಿಸಿದ್ದಾರೆ. ಅತ್ತ ಟಿ ಟ್ವೆಂಟಿಯಲ್ಲೂ ಒಂದು ಸೆಂಚುರಿ, ನಾಲ್ಕು ಹಾಫ್ ಸೆಂಚುರಿ ಬಾರಿಸಿದ್ದಾರೆ. ಭಾರತದ ಯಾವುದೇ ತಂಡಕ್ಕಾದರೂ, ಯಾವುದೇ ಎಲೆವೆನ್ಗಾದರೂ ನೇರ ಪ್ರವೇಶ ಪಡೆಯಬಲ್ಲ ಆಟಗಾರ ಆಗಿದ್ದಾರೆ. ಇವಾಗಲೂ ಕೂಡ ಅಷ್ಟೇ, ಇಂಗ್ಲೆಂಡ್ ವಿರುದ್ಧದ ಮ್ಯಾಚ್ನಲ್ಲಿ ಇನ್ನೂರು ರನ್ ಚಚ್ಚಿ ಬಿಸಾಕೋ ಮೂಲಕ Yashasvi Jaiswal ಇಂಗ್ಲೆಂಡ್ ಆಟಗಾರರನ್ನು ಬೆರಗಾಗಿಸಿದ್ದಾರೆ. ಅವರು ಇನ್ನೂರ ಒಂಬತ್ತಕ್ಕೆ ಔಟ್ ಆದಾಗ ಪ್ರತಿಯೊಬ್ಬ ಇಂಗ್ಲೆಂಡ್ ಆಟಗಾರ, ಅದು ಹಿರಿಯರಿಂದ ಕಿರಿಯರ ತನಕ ಬಂದು ಬೆನ್ತಟ್ಟಿ ವೆಲ್ ಪ್ಲೇಡ್ ಮೈ ಬಾಯ್ ಅಂತ ಹೇಳ್ತಾ ಇದ್ರು, ಶಾಬಾಷ್ಗಿರಿ ಕೊಡ್ತಾ ಇದ್ರು. ಇಂಗ್ಲೆಂಡ್ ವೀಕ್ಷಕರು ಕೂಡ, ಇಂಗ್ಲೆಂಡ್ Cricket ಫ್ಯಾನ್ಸ್ ಕೂಡ ಅಲ್ಲಿ ಬಂದಿದ್ದವರು ಎದ್ದು ನಿಂತು, ಇವರು ಕ್ರೀಡಾಂಗಣದಿಂದ ಹೊರಗೆ ನಡೆಯೋ ಟೈಮ್ನಲ್ಲಿ, ಪೆವಿಲಿಯನ್ ಕಡೆ ಹೆಜ್ಜೆ ಹಾಕೋ ಟೈಮ್ನಲ್ಲಿ ಎದ್ದು ನಿಂತು ಕ್ಲ್ಯಾಪ್ ಮಾಡಿ ಅವರಿಗೆ ಸ್ಟ್ಯಾಂಡಿಂಗ್ ಒವೇಷನ್ ಕೊಟ್ಟರು, ಗೌರವ ಕೊಟ್ಟರು. ಆ ರೀತಿಯ ಒಬ್ಬ ಹೊಸ ಕ್ರಿಕೆಟಿಂಗ್ ಸೂಪರ್ ಸ್ಟಾರ್ ಭಾರತಕ್ಕೀಗ ಸಿಕ್ಕಿದ್ದಾರೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ M M gold membership programme. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.